ನಮ್ಮ ಬಸವೇಶ್ವರ ಆಟೋ ಏನು ಕನ್ಸಿಡೆಂಟ್ ಅಂದ್ರೆ ಗೊತ್ತಾಕೈತಿಲ್ಲ ಆಮೇಲೆ ನಿಮಗ. ಇಲ್ಲಿ ಎಕ್ಸಸ್ ಟ್ರ್ಯಾಕ್ಟರ್ ಶೋರೂಮ್ ಐತಿ, ಗೊತ್ತೈತಿಲ್ರಿ? ಟ್ರ್ಯಾಕ್ಟರ್, ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರ್ತಾರ. ಬಸ್ಸು ಮತ್ತು ಶಿವಣ್ಣ, ಮತ್ತೆ ಯಾರ್ದಾರ? ಇನ್ನೊಬ್ಬ ಬಸಯ್ಯ ಒಬ್ಬ. ಇವ್ರು ನಮ್ಮ ಅರಬಾಯಿ ಹುಲಿಗಳು ಎರಡು. ಇದು ಬೈಲಹೊಂಗಲದಿಂದ ಬಂದ ನೀವು ಇಲ್ಲಿ ನಮ್ಮಲ್ಲಿ ಫಿಕ್ಸ್ ಆಗ್ಯಾನ. 30 ವರ್ಷ ಆತು. ಅವ್ರ ಊರೇ ಬಿಟ್ಟನ ಅಂದ್ರ ಅಷ್ಟ ಇಬ್ಬರು ಮೂರು ಮಂದಿ ಅಂತ ಅಂತಂಬ್ರಗತೆ. ಮತ್ತೆ ಇಲ್ಲಿ ಬಸವೇಶ್ವರ ಕಾರ್ನಾಡ ಒಂದ್ ಐತಿ ಇವ್ರದ. ಇವ್ರು ಈಗ ಈ ಉದ್ಯೋಗ ಮಾಡಿ ಅತಿ ಉತ್ತುಂಗಕ್ಕೆ ಬೆಳೆದಾರು. ಇಷ್ಟು ನಮಗ ನೀರಿನ ವ್ಯವಸ್ಥೆ ಮಾಡ್ಯಾರು. ಇವರಿಗೆ ನಮ್ಮ ಟ್ರ್ಯಾಕ್ಟರ್ ಯಾಕಂದ್ರ ಅವ್ರಿಗೂ ಒಂದು ಅಭಿಮಾನ ಹುಟ್ಟೈತಿ, ನಾವು ರೈತರಿಂದ ಬೆಳೆದು ಮತ್ತೆ ರೈತರಿಗೆ ಏನಾರ ಮಾಡ್ಬೇಕಂತೇಳಿ ಕೇಸಿಂದ. ಅದಕ್ಕೆ ಅವ್ರ ಹೃದಯಪೂರ್ವಕವಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡ್ರಿ. ಈಗ ನಾ ಬಸವಣ್ಣಗ, ಬಸಯ್ಯಗ, ಶಿವಾನಂದಗ ಇನ್ನೊಂದು ಮಾತು ಹೇಳ್ತನು. ನಾವು 3 ಗಂಟೆಕ ಹತ್ತರಕಿ ಹೈವೇ ಬಂದ್ ಮಾಡಕ್ ಹೊಂಟುದು. ನೀವು ರೆಡಿ ಆಗ್ರಿ, ನೀವು ಬರ್ರಿ. ನೀವೇನು ನೀವು ಟ್ರ್ಯಾಕ್ಟರ್ ಕಳ್ಸೋದೈತ್ಲ, ನೀವು ನಮಗೊಂದು ಟ್ರ್ಯಾಕ್ಟರ್ ಹುಷಾರ್ ಮಾಡ್ಕೊಡ್ಬೇಕು. ಮಾಡ್ಕೊಡ್ತಿರಲ್ಲ ಮತ್ತ? ಕೊಯ್ ಮುಗಿರಿ ಇಬ್ರು ಕೈ ಮಾಡ್ಕೊಡ್ ಚಪ್ಪಾಳೆ ಮಾಡ್ರಿ. ಎಂತ ಹುಲಿಗಳ ಎಷ್ಟು ನೀರು ಕೊಟ್ಟಾರ, ಒಂದ್ ಗಾಡಿ ಕೊಡ್ತಾನ ಅಂತಾರ. ಇವತ್ತು ನಾವ್ ಹೋಗಿ ಏನ್ ಮಾಡೋದು ಗೊತ್ತೈತಿ? ಏನ್ ಎಲ್ಲ ನಿಂತಾವ್ರ. ನಾವ್ ಗಾಡಿ ರೊಕ್ಕ ಎಲ್ಲ ವ್ಯವಸ್ಥೆ ಮಾಡ್ಕೊ ಹಾಕ್ತು. ಗಾಡಿ 20 ಗಾಡಿ ತರಿಸ್ತೀನಿ ಇಲ್ಲಿ. ಇನ್ನ ಜನ ಬರ್ಲೆ, ಹತ್ತಿ ಹೋಗಿ ಅಲ್ಲಿ ಕುಂಡ್ರುನು. DC ಬರ್ಲೆ, ಬಿಲ್ ಕುಲ್ಲ ಮಾಡ್ತಾನೋ ಅಲ್ಲಿ. ಹುಕ್ಕೇರಿಗೆ ಬರತ್ತಾರೋ, ಚಿಕ್ಕೋಡಿ ಬರತ್ತಾರೋ, ರಾಯಬಾಗ್ ಬರತ್ತಾರೋ. ಹತ್ತರಿಕಿದಾಗ 50 ಎಮ್ಮಿ ಎತ್ಕೊಳ ಟಾಟಾ ಏಸಿ ಒಂದ್ ಎರಡು ರೆಡಿ ಮಾಡ. ಬಾಡಿಗೆ ಕೊಡ್ತು ಹಾಕೊಂಡು ಟಾಟಾ ಏಸಿ ಎತ್ಕೊಳ ಹುಲಿ. ಏನ? ಹಾ, ಎಸ್, ಟಾಟಾ ಏಸಿ ರೆಡಿ ಮಾಡು, ಅದನ್ನ ಬಾಡಿಗೆ ಕೊಡ್ತು. 3 ಗಂಟೆಗೆ ಎಲ್ಲಾರು ಹೋಗೋಣ. ಈಗ ನಮ್ಮ ಆತ್ಮೀಯ ತಮ್ಮ ಹಾಗೂ ನಮ್ಮ ಶಿವಣ್ಣ ಎಲ್ಲರೂ ಕುಡಿಯಾಕ ನೀರು ಕೊಟ್ಟಾರು. ಇಲ್ಲಿ ಇವನ ನೀರು ತುಂದಲ್ಲಿ ಹೋಗೋಣ. ಮತ್ತೊಂದು ಗಾಡಿನ ವ್ಯವಸ್ಥೆ ಮಾಡ್ತಾನೆ ಅಂತ ಹೇಳ್ಯಾರ ಅವ್ರ ಬಾಡಿಗೆದ. ಮತ್ತೆ ಟಾಟಾ ಏಸಿ ಗಾಡಿನ ವ್ಯವಸ್ಥೆ ಮಾಡ್ತಾನ. ಒಟ್ಟ ಇವತ್ತ 3ರಿಂದ 3:30ಗೆ ಅಂದ್ರ ಟೋಲ್ ಗೇಟ್, ಹತ್ತರಕಿ ಟೋಲ್ ಗೇಟ್ ಸಂಪೂರ್ಣ ಬಂದ್. ಸರ್ಕಾರ ಏನ ನಾವು ಕೇಳಂಗಿಲ್ಲ, ನಾವ್ ಹೇಳ್ದಂಗ ಸರ್ಕಾರ ಕೇಳ್ಬೇಕು. ಹೌದಲ್ರಿ? ಚಪ್ಪಾಳೆ ಹೊಡಿಲ್ಲ ಮತ್ತೆ ಏನ್ ನೀವ? ಸರ್ಕಾರ ಮಾಡಿದವ್ರು ನಾವ. ಈಗ.